ಮುಖ್ಯಸ್ಥರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಶಿವಶರಣೆಯರೇ ಹಾಗೂ ಶಿವಶರಣರೇ, ನನಗೆ ಎಷ್ಟು ಆನಂದ ಆಗುತ್ತೆ ಅಂತಂದ್ರೆ ಭಾಳಷ್ಟು ಆನಂದ ಆಗುತ್ತೆ. ಯಾಕೆ ಆನಂದ ಆಗುತ್ತಪ್ಪ ಅಂತಂದ್ರೆ, ಕಾಶಿನಾಥ್ ಅವರು ಎಂಟು ವರ್ಷದಿಂದ ನನ್ನ ತಲೆ ಬಿದ್ದಿದ್ರು, ನಮ್ಮ ಮಾಮನಿ ಬರ್ರಿ, ನಮ್ಮ ಮಾಮನಿ ಬರ್ರಿ ಅಂತೇಳಿ. ಯಾಕಂತಂದ್ರೆ ಅವರು ನಮ್ಮ ಒಂದು ಇದ್ರೊಳಗೆ ಬೆಳೆದಂಥ ಶರಣಾಥ. ಅದಕ್ಕಿಂತ ಒಂದು ನಿಮಿಷದಲ್ಲೇ ಅವ್ರ ಕುಟುಂಬದ ಬಗ್ಗೆ ನಾನು ಹೇಳ್ತಾ ಹೇಳಲಿಕ್ಕೆ ಇಚ್ಛೆ ಪಡಿಸ್ತಾ ಇದ್ದೀನಿ. ಇವತ್ತು ಅವರು ತಂದೆ ತಾಯಿಗಳು ಹೆಂಗಿದ್ರಪ್ಪ ಅಂತಂದ್ರೆ, ಭಕ್ತಿ ಭಾಂಡಾರ ಬಸವಣ್ಣರಷ್ಟೇ ಶಿವಶರಣರಾಗಿದ್ದರು. ಅವರು ಗುಡಿ ಎಷ್ಟೆಷ್ಟು ಗುಡಿಗಳನ್ನು ಬಿದ್ದುದನ್ನು ತಮ್ಮ ಸ್ವಂತ ಖರ್ಚಿನಿಂದ ಅವರು ಉದ್ಧಾರ ಮಾಡಿದರು ಹುಲಿಗೆರೆಯಲ್ಲಿ. ಅದನ್ನು ಕಣ್ಕೊಂಡ ಕಂಡ್ಕೊಂಡಿದ್ರು. ಮತ್ತು ಜಂಗಮರಿಗೆ ಅಂದ್ರೆ ಪ್ರೀತಿ ಬಾ ಭಾಳಷ್ಟು ಪ್ರೀತಿದಾಯಕರಾಗಿದ್ದರು. ಹುಣ್ಣಿಮೆ ಅಮಾವಾಸ್ಯೆ ಬರ್ತಪ್ಪ ಅಂದ್ರೆ ಪ್ರತಿ ಮನೆಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿ ಅವ್ರನ್ನ ಕಳಿಸ್ತಾ ಇದ್ರು. ಅಂಥ ಒಂದು ಕುಟುಂಬದಲ್ಲಿ ಬೆಳೆದಂಥ ಕಾಶಿನಾಥರು ಅವರು ಬರೇ ಇಂಜಿನಿಯರ್ ವೃತ್ತಿಯಲ್ಲಿ ಇದ್ದರೂ ಸಹಿತ ಇವತ್ತು ಇಂಜಿನಿಯರ್ ಆಗ್ಯಾರಪ್ಪ ಅಂತಂದ್ರೆ ಆಗಿನ ಟೈಮ್ನೊಳಗೆ ಈಗ ಒಂದು ಇಪ್ಪತ್ತೈದು ವರ್ಷದಿಂದ ಅವ್ರು ಇಂಜಿನಿಯರ್ ಮುಗಿಸಿದ್ದು, ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಆ ಇಂಜಿನಿಯರ್ ಪದವಿಯನ್ನು ಮುಗಿಸಿ ಸೇವಾದಳದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡ್ರು. ಅಷ್ಟೇ ಅಲ್ಲ, ಅವರ ಒಂದು ಕರೆ ನಮ್ಮ ಮಾಮನೆಗೆ ಬರ್ರಿ, ಗುರುಗಳ ಮಾಮನೆಗೆ ಬರ್ರಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ರು. ಆಯ್ತು ರೀ, ಬರ್ತೀನಿ ರೀ ಬರ್ತೀನಿ ರೀ ಅಂತ ತಿಳ್ಕೊಂಡು ನಾವು ಹೇಳ್ತಾ ಇದ್ದೆ. ನೀನೇ ಮೊನ್ನೆ ಈಗ ಎರಡು ದಿವಸದಿಂದ ಸರ ನಿಮ್ಮ ಹೆಸರು ಹಾಕಿಬಿಟ್ಟಿವಿ ಮುಖ್ಯಸ್ಥ ಇದ್ರೊಳಗೆ, ನೀವು ತಪ್ಪಿಸ್ಬಾರ್ದು, ಬರಲೇಬೇಕು, ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತಂದ್ರು. ಎಲ್ಲ ವ್ಯವಸ್ಥೆ ಮಾಡಿದರು. ಆದ್ರೆ ಯಾವ ವ್ಯವಸ್ಥೆ ಏನು ಮಾಡಿದ್ರು ಅವರು ಇಲ್ರಿ ಸರ ನಾನು ಹೋಗೋದಾಗಲ್ಲ ಅಂತ ತಿಳ್ಕೊಂಡು ಅಲ್ಲೇ ಹುಬ್ಳ್ಯಾಗ ಇಳಿಬಿಟ್ರು ಕರ್ಕೊಂಬರೋರು. ಆಮೇಲೆ ಮುಂದೆ ಹ್ಯಾಂಗೆ ಮಾಡೋದು ಸರ್ ಅಂತ ನಾ ಫೋನ್ ಹಚ್ಚಿದೆ. ಸರ್ ಏನಮ್ಮ ನೀವು ಅಲ್ಲಿ ಇದಕ್ಕೆ ಬಂದ್ಬಿಡ್ರಿ, ಅದಕ್ಕೆ ಟೋಲ್ ಹಾಕಕ್ಕೆ ಬಂದ್ಬಿಡ್ರಿ ಸರ್ ಅಂತ ಹೇಳಿದ್ರು. ನಾ ಅಲ್ಲೇ ವ್ಯವಸ್ಥೆ ಮಾಡ್ತೀನಿ ಅಂತಂದ್ರು. ಆಮೇಲೆ ಟೋಲ್ ಹಾಕಕ್ಕೆ ಬಂದ್ವಿ. ಬಂದಮೇಲೆ ಫೋನ್ ಹಚ್ಚಿದ್ವಿ, ಇಲ್ಲ ಈಗ ಸದ್ಯ ಬರ್ತಾರೆ ನೋಡ್ರಿ ಅಂತಂದ್ರು. ಅವರು ಏನು ಹೇಳಿದ್ರಪ್ಪ ಅಂದ್ರೆ, ಇಲ್ರಿ ಸ್ವಲ್ಪ ಬೇರೆ ವ್ಯವಸ್ಥೆ ಐತಿ, ನೀವು ಬೇರೆ ಕಡೆ ಹೋಗೈತಿ ಗಾಡಿ, ನೀವು ಮತ್ತೆ ಮುಂದೆ ನೋಡ್ರಿ ಅಂತ ತಿಳ್ಕೊಂಡು ಹೇಳಿದರು. ಮತ್ತೆ ಇವ್ರಿಗೆ ಫೋನ್ ಮಾಡಿದೆ, ಸರ್ ಹ್ಯಾಂಗೆ ಮಾಡಲಿ ಹೇಳಿ ಸರ, ಅಲ್ಲೇ ಮಳೆ ಐತಿ ಅಂತೀರಿ, ಆಮೇಲೆ ಅಲ್ಲೇ ಕ ಅಲ್ಲಿಂದ ನಡಿಬೇಕಂತೀರಿ, ಕಲ್ಗಟ್ಟಿಗೆ ಅಲ್ಲಿಂದ ನಡ್ಕೊಂಬರ್ಬೇಕಂತೀರಿ, ನಂದು ಕಾಲು ನೋವು ಐತಿ, ಮತ್ತು ಹ್ಯಾಂಗೆ ಮಾಡೋದು ಹೇಳ್ರಿ ಕಾಶಿನಾಥ್ ಅವ್ರ ಅಂತಂದೆ. ಮತ್ತು ಹ್ಯಾಂಗೆ ಹೊಳ್ಳಿ ಹೋಗ್ಬಿಡ್ಲಿ ಹ್ಯಾಂಗೆ ರೀ ಅಂತ ನಾ ಕೇಳಿದೆ. ಅದಕ್ಕೆ ಅವ್ರು ಏನಂದ್ರೆ, ಸರ ದಯವಿಟ್ಟು ಹೊಳ್ಳಿ ಹೋಗ್ಬೇಡ್ರಿ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ, ನೀವು ಅಲ್ಲೇ ನಿಂತ್ಬಿಡ್ರಿ ಅಂತ ಹೇಳಿದ್ರು. ಅಲ್ಲಿಂದ ಕಾರ್ ಕಳಿಸಿದ್ರು ಅವರು. ಆದ್ರೆ ಬರೋ ಕಾಲಕ್ಕೆ ಕಾರಲ್ಲಿ ಕ್ರಾಸ್ಲಿಂದ ಈ ಕಡೆ ಹೋಯ್ತು. ಈಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ ಅಂತ ನಾ ಕೇಳಿದೆ ಅವ್ರನ್ನ, ಪತ್ತಾರವ್ರಿಗೆ ಕೇಳಿದೆ. ಅವ್ರು ಹೇಳಿದ್ರು, ಸರ್ ಸ್ವಲ್ಪ ದೂರ ಆಗತ್ತೆ ರೀ ಅಂದರು. ಅಯ್ಯೋ ಒಂದೇ ಕಿಲೋಮೀಟ್ರ್ ಆಗತ್ತೆ ಅಂತ ಹೇಳಿದ್ರಲ್ರಿ ನನಗೆ ಅಂತ ನಾ ಹೇಳಿದರು, ಒಂದು ಕಿಲೋಮೀಟ್ರ್ ಆಗ್ತಂತೆ ನಾನು ನಡ್ಕೊತ ಬಂದಿದ್ರೆ ನಾ ಈ ಈ ಟೈಮ್ ಬಂದು ಫಂಕ್ಷನ್ಗೆ ಬಂದು ಹಾಜರಾಕಿದ್ದಿಲ್ಲ ಕ್ರಾಸ್ನಿಂದ. ನೋಡಿರಿ ದೇವ್ರು ಹೆಂಗಿರ್ತಾನಂತಂದ್ರೆ ಆ ಪತ್ತರವ್ರು ಕರ್ಕೊಂಬಂದು ಆ ನಿಸರ್ಗದ ಮಡಿಲೊಳಗೆ ನಾ ಹೆಂಗೆ ಹೆಂಗೆ ಬರಕತ್ತೀನಿ, ಹಂಗೆ ನನ್ನ ಕುಟುಂಬದ ಸಮಸ್ಯೆಗಳು ಏನೇನದವು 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 ಅವೆಲ್ಲ ಹಿಂದೆ ಹಾಕ್ಯಂತ ಹೋದ್ವು, ಹಿಂದೆ ಹಾಕ್ಯಂತ ಹೋದ್ವು ನಿಜವಾಗಿದ್ದು. ಇಲ್ಲ ಬಂದೆ ಕಾಶಿನಾಥರು ಮನದೊಳಗೆ ಕೊಂಡಾಡಿದೆ. ಎಂಟು ವರ್ಷ ತನ್ನ ಕಳ್ಕೊಂಡಿದ್ರು ಅಂತ ಹೇಳಿ. ಅದಕ್ಕೆ ಈ ಒಂದು ಈ ಒಂದು ಮಾಮನೆ ಬರೇ ಮಾಮನೆಯಾಗಿ ಅಷ್ಟು ಉಳಿಬಾರ್ದು, ಇದು ಬೆಳಗ್ತಾ ಇರಬೇಕು. ಯಾಕಂತಂದ್ರೆ ಈಗ ಎಂಟು ವರ್ಷದಿಂದ ನಾವು ಅವ್ರಿಗೆ ಇದನ್ನು ಬೆಳೆಸ್ಕೊಂಡು ನಾವು ನೋಡಿದ್ದು, ಆದರೆ ಇನ್ನಷ್ಟು ಸಂಖ್ಯೆಯಲ್ಲಿ ಶರಣು ಶಿವಶರಣು ಇರ್ಬೇಕಾಗಿತ್ತು ಅಂತಕ್ಕಂಥ ನನ್ನ ಮನದಾಳ. ಅದನ್ನು ಅದನ್ನಷ್ಟಕ್ಕೆ ಬಿಡೋಣ. ಬಸವಣ್ಣವ್ರ ವಿಚಾರಕ್ಕೆ ನಾವು ಒಂದು ಮೂರು ಪಾಯಿಂಟ್ ನಾವು ನಿಮಗೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದು ಮೇನ್ ಏನಪ್ಪ ಅಂದ್ರೆ ಮೂರು ಪಾಯಿಂಟ್ನೊಳಗೆ ಭಾಳಷ್ಟು ವಚನಗಳನ್ನು ನಾವು ಬಾಯ್ಪಟ್ಟು ಮಾಡಿ ಮಕ್ಕಳಿಗೆ ಹೇಳಿ ಅವೆಲ್ಲ ಮರ್ತು ಹೋಗ್ಬಿಡ್ತಾವೆ. ಆಚಾರವೇ ಸ್ವರ್ಗ, ಭಾಳ ಬ್ಯಾಡ್ರಿ. ನಾವು ಒಂದನೇ ಕ್ಲಾಸ್ನೊಳಗೆ ನಾವು ಕಂಪ್ಲೀಟ್ ಒಳಗೆ ಇರ್ತಿದ್ವು, ಅವೆಲ್ಲ ಸಣ್ಣ ಸಣ್ಣ ಹುಡುಗರಿದ್ದಾಗ ನಾವು ಕಲ್ತಿದ್ವು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ನೋಡ್ರಿ ಬಸವಣ್ಣ ಇದನ್ನ ಇದನ್ನ ಒಂದ ಹೇಳಿ ನೀವು, ಅವು ಎಷ್ಟು ಡೆವಲಪ್ಮೆಂಟ್ ಆಕ ನಾವು ಹುಡುಗ. ಆಚಾರವೇ ಸ್ವರ್ಗ, ಆಚಾರನ್ನ ಶಬ್ದಕ್ಕನ್ನ ನೀವು ಒಂದು ಒಂದು ವಾರ ನೀವು ಭಾಷಣ ಮಾಡ್ಬೋದು. ಒಂದು ಆಚಾರವೇ ಸ್ವರ್ಗ ಅನ್ನೋದಕ್ಕೆ ಅದಕ್ಕೆ ಅದಕ್ಕೆ ಅದನ್ನು ಒಂದು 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 ವಾರಗಟ್ಟಲೆ ನಾವು ಅದ್ರ ಬಗ್ಗೆ ಹೇಳ್ಬೋದು. ಆಚಾರ ಅಂದ್ರೆ ಏನು? ಸುಳ್ಳು ಹೇಳ್ಬಾರ್ದು, ತಗಲು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಕೊಲೆ ಮಾಡಬಾರ್ದು, ತಂದೆ ತಾಯಿಗಳನ್ನ ನಿಂದಿಸ್ಬಾರ್ದು, ಗುರು ಹಿರಿಯರನ್ನ ನಿಂದಿಸ್ಬಾರ್ದು. ಇವನ್ನ ಅದಕ್ಕೆ ಒಂದೇ ಮಾತಿನಾಗ ಹೇಳ್ಬಿಟ್ರು ಅವ್ರು ಬಸವಣ್ಣವ್ರು. ಭಾಳ ಬೇಡಪ್ಪ ತಲೆ ಕೆಡಿಸೋಣ, ಉಳಿದ ಗುರುಗಳು ಹೇಳ್ತಾರೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅನಾಚಾರ ಅಂದ್ರೆ ಏನು? ನಾವು ಏನೇನು ಕೆಟ್ಟದ್ದನ್ನು ಮಾಡ್ತೀವಿ, ನಾವು ಯಾರನ್ನ ಹೀಯಾಳ್ಸಿದ್ವಿ, ಬೇಯ್ದ್ವಿ, ಮೋಸ ಮಾಡಿದ್ವಿ, ಕಾತನ ಮಾಡಿದ್ವಿ, ಏನಾರು ಹೊಲಸು ತಿಂದ್ವಿ, ಅದು ನರಕಕ್ಕೆ ಹೋಗ್ತೀರಿ ಅಂತ ಹೇಳಿದ. ನೋಡ್ರಿ ಎಷ್ಟು ಈಸಿ ಹೇಳ್ಯಾರ ಬಸವಣ್ಣವರು. ಯಾಕಂತಂದ್ರೆ ಅವರು ಸಮಾಜಕ್ಕೆ ಕೊಡುಗೆ ಏನಪ್ಪ ಅಂತಂದ್ರೆ ವಚನ ರೂಪದೊಳಗೆ ಸಮಾಜ ಉದ್ಧಾರ ಮಾಡಲಿಕ್ಕೆ, ಜನದ ಒಳ್ಳೆ ದಾರಿಗೆ ತರಲಿಕ್ಕೆ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಂದು.
ಮತ್ತು ಇನ್ನೊಂದು ಮುಂದೆ ಕುಡ್ಕಾರ ಅವರು, ದಯವೇ ಧರ್ಮದ ಮೂಲವಯ್ಯ. ಮಕ್ಳಿಗೆ ಹೇಳ್ರಿ ನೀವು, ಯಾರು ಹೇಳಿರಿ ನೀವು? ಯಾರು ಈಗ ಬಂದಿರ ತಾಯಿ ತಂದೆಯರು ಯಾರು ಹೇಳಿರಿ ನೀವು? ಆಚಾರ ಸ್ವರ್ಗ ಅಂತ ಮಕ್ಳಿಗೆ ಹೇಳಿರ? ಇಲ್ಲ. ದಯವೇ ಧರ್ಮದ ಮೂಲವಯ್ಯ. ದಯ ಅಂದ್ರೇನು? ಒಬ್ಬ ಕಷ್ಟದಾಗಿದ್ದಂಥ ಮನುಷ್ಯನ, ಒಬ್ಬ ಬಿದ್ದ ಮನುಷ್ಯನ, ಒಬ್ಬ ನೋವು ಪಡ್ತಕ್ಕಂಥ ಮನುಷ್ಯನ, ಒಬ್ಬ ಬಡತನದಲ್ಲಿರ್ತಕ್ಕಂಥ ಮನುಷ್ಯನ, ಅಂಥ ವ್ಯಕ್ತಿನ ಎಲ್ಲ ಇರಲಿ, ಕುಡ್ರಿರ್ಲಿ, ಎಳವ್ರಿರ್ಲಿ, ಬೇಕಾದ್ರೆ ಅಂಥವ್ರನ್ನ ದಯ ತೋರಿ, ಅದೇ ದಯವೇ ಧರ್ಮದ ಮೂಲವಯ್ಯ ಅಂತ ತಿಳ್ಕೊಂಡು ಹೇಳಿ. ಎಷ್ಟು ಚಂದ ಹೇಳ್ಯಾರ ಹೇಳ್ರಿ ಅವರು. ಅವನ್ನೆಲ್ಲ ಮರ್ತ್ಬಿಟ್ಟಿವಿ ನಾವು, ನಮ್ಮ ಮಕ್ಳಿಗೆ ಹೇಳೋದೇ ಇಲ್ಲ. ನಾವೆಲ್ಲ ಈಗ ಬಂದಿರಿ ನೀವು, ತಾಯಿ ತಂದೆಯವರು ಎಲ್ಲರೂ ಬಂದಿರಿ. ನಾವು ಅಷ್ಟೇ ಯಾವುದೇ ಪ್ರವಚನ ಹೇಳಿ, ಏನೇ ಹೇಳಿ, ಯಾವುದೇ ಮಾಡಲಿ, ಎಲ್ಲೇ ನಾವು ಹೋಗಿರ್ತೀವಲ್ಲ ಅಲ್ಲೇ ಹುಡುಗರೇ ಇರೋಂಗಿಲ್ಲ, ಬರೇ ವಯಸ್ಸಾದವ್ರು ಇರ್ತಾರೆ. ಭಾಳ ನಾವು ಎಷ್ಟು ವರ್ಷ ಇರ್ತೀವಿ? ಐದು ವರ್ಷ ಇರ್ತೀವಿ, ಹತ್ತು ವರ್ಷ ಇರ್ತೀವಿ, ಹೋಗ್ಬಿಡ್ತೀವಿ. ಮುಂದೆ ಬರೋರು ಯಾರು ಇಲ್ಲಿಗೆ? ಖಾಲಿ ಚೇರ್ ಉಳಿತಾವೆ. ಅದಕ್ಕೆ ಈಗ ಬರೋ ಕಾಲಕ್ಕೆ ಎಲ್ಲ ತ- ಅದ್ರ ಇದ್ರ ಜೊತೆಗೆ ಹೇಳ್ತಾ ಇದ್ದೇನೆ, ತಾಯಿ ತಂದೆಗಳು ಬರೋ ಕಾಲಕ್ಕೆ ನಿಮ್ಮ ಮಕ್ಕಳನ್ನ, ನಿಮ್ಮ ಮೊಮ್ಮಕ್ಕಳನ್ನ, ಸಣ್ಣ ಮಕ್ಕಳನ್ನ ಒಂದು ದಿವಸ ಸಾಲಿ ರಜಾ ಕೊಟ್ಟರು ಅಡ್ಡಿಲ್ಲ, ಇಂಥ ಫಂಕ್ಷನ್ಗೆ, ಇಂಥ ಒಂದು ಮಾಮನೆಗೆ ಕರ್ಕೊಂಬರ್ರಿ, ಅವರು ತಿಳ್ಕೊಳ್ಳಿ ಬಸವಣ್ಣ ಅಂದ್ರೆ ಯಾರು, ವಚನ ಅಂದ್ರೆ ಏನು, ಆ ಅದ್ರ ಅರ್ಥ ಏನು, ಬದುಕು ಹೆಂಗೆ ನಾವು ಸಾ ಈಸಿ ಬದುಕನ್ನು ನಾವು ಹೆಂಗೆ ಹೋಗ್ಬೇಕು, ಸಮಾಜದಾಗ ಹೆಂಗೆ ಬದುಕಬೇಕು ಅನ್ನೋದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಮಗೆಲ್ಲ ಕಲಿಸ್ಕೊಟ್ಟಾರ. ಭಾಳ ನಾವು ಮತ್ತು ಇನ್ನೊಂದು ಹೇಳಿದ್ರು ಅವ್ರು, ಬಸವಣ್ಣ ಸರ್ ಹೇಳಿದರು, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ. ಕಾಯಕ ಮಾಡ್ರಿ, ದುಡಿರಿ, ಊಟ ಮಾಡ್ರಿ. ದುಡಿಲಾರ್ದೆ ಯಾವುದೂ ಬರೋದಿಲ್ಲ. ದುಡಿಲಾರ್ದ ಮನ್ಯಾಗಿದ್ದಪ್ಪ ಅಂದ್ರೆ ಹ್ಯಾಂಗೆ ಕುಂತೈತಿ ನೋಡಿ, ಕೂಳು ತಿನ್ಕಂತ ಮನ್ಯಾಗ ಬೇ ಹ್ಯಾಂಗೆ ಕುಂತೈತಿ ನೋಡಿದ್ಕೋ ಬೇಕಂತ ಅಡ್ಡಾಡ್ತಾರೆ. ಕಾಯಕವೇ ಕೈಲಾಸ. ನೀ ದುಡಿರಿ, ಊಟ ಮಾಡ್ರಿ, ಹೆಚ್ಚಾಗಿದ್ದನ್ನು ದಾನ ಮಾಡ್ರಿ. ನೀವು ಕೈಲಾಸಕ್ಕೆ ಹೋಗಿರಿ. ಕೈಲಾಸ ಅಂದ್ರೆ ಏನು? ಶಿವನ್ ಕಾಣ್ತೀರಿ ಅಂತ. ಆ ಅನ್ನದೊಳಗೆ ಶಿವ ಇರ್ತಾನಂತ, ನಿಮ್ಗೆ ತೃಪ್ತಿ ಆಗುತ್ತಂತ. ಕಾಯಕವೇ ಕೈಲಾಸ. ಅದಕ್ಕೆಲ್ಲ ಮಹಾತ್ಮ ಗಾಂಧಿಯವರು ಮುಂದುವರೆದು ಈ ಸಮಾಜಕ್ಕೆ ಮಾತ್ರ do or die, ಮಾಡು ಇಲ್ಲವೇ ಮಡಿ, ಕೆಲಸ ಮಾಡ್ರಿ, ಇಲ್ಲಿ ಸತ್ತು ಹೋಗ್ರಿ, ಅದಕ್ಕೆ ಭೂಮಿ ಭಾರ ಆಗಿರಿ ಅಂತ ಹೇಳಿದ್ರು ಅವ್ರು ಮಹಾತ್ಮ ಗಾಂಧೀಜಿಯವರು. ಅದ ಬಸವಣ್ಣವ್ರ ವಚನದ ಈ ರೀತಿಯಾಗಿ ತೊಗೊಂಡ್ರು ಅವ್ರು. Do or die, ಕೆಲಸ ಮಾಡ್ರಿ, ಇಲ್ಲಿ ಸೆಟಲ್ ಹೋಗ್ರಿ, ಬದುಕು ಮಾಡ್ರಿ. ಸಮಾಜದಾಗ ಕೆಲಸ ಮಾಡ್ಲಾರ ತೊಗೊಂಡು ನಿಮ್ಮನ್ನ ಏನು ಮಾಡ್ಬೇಕು? ಇದ್ದು ಇರ್ಲಾರ್ದಂಗೆ ನೀವು. ಅದಕ್ಕೆ ಏನೈತಪ್ಪ ಅಂದ್ರೆ ಬಸವಣ್ಣ ಅದು ಬರೇ ನಾನು ಸ್ವಲ್ಪ ಹೇಳಲಿಕ್ಕತ್ತೀನಿ, ಭಾಳಷ್ಟು ನಾನು ವಚನದ ನಾನು ನಾನು ಕನ್ನಡ ಪಂಡಿತನೂ ಅಲ್ಲ, ಏನೂ ಅಲ್ಲ, ಸುಮ್ಮನೆ ನಾನು ತಿಳಿದಷ್ಟು ನಾನು ಹೇಳಿಕತ್ತಿದ್ದೀನಿ. ಅದಕ್ಕೆ ಏನೈತಪ್ಪ ಅಂತಂದ್ರೆ ಬಸವಣ್ಣರ ವಚನಗಳು. ಆಮೇಲೆ ಇನ್ನೊಂದು ಬರ್ತೈತಿ, ಈ ಜಾತೀಯತೆ ಬಗ್ಗೆ ಬರ್ತೈತಿ. ಬಸವಣ್ಣವ್ರು ಎಂದೂ ಜಾತೀಯತೆ ಮಾಡಲಿಲ್ಲ ರೀ. ಇವು ಒಂದೊಂದು ನಿಮ್ಗೆ ಎಕ್ಸಾಂಪಲ್ ಹೇಳ್ತೇನೆ. ನನ್ನ ದಾಡಿ ನಾನು ನಾ ಮಾಡ್ಕೊತೀನಿ, ನನಗೆ ಹಜಾಮ್ರಾವ್ ಅನ್ನಂಗಿಲ್ಲ. ಯಾಕೆ ಯಾಕೆ ಹಜಾಮ್ರು ಅಂತ ಯಾಕೆ ಅನ್ಬಾರ್ದು? ನನ್ನ ದಾಡಿ ನಾನೇ ಮಾಡ್ಕೊತೀನಿ, ಯಾಕೆ ಅನ್ಬಾರ್ದು? ಮನೇನಾರ ಏ ಹಜಾಮ್ರವ್ರಿ ನೀವು ಅಂತ ಯಾಕೆ ಅನ್ಬಾರ್ದು ಅನ್ನೋದಿಲ್ಲ. ಅಗಸ್ರ ಬಟ್ಟೆ ತೊಳಿತಾನ, ಅವಾಗ ಆಗ ನಮ್ಮ ಬಟ್ಟೆ ನಾವೇ ತೊಳ್ಕೊಂತೀವಿ ಮನ್ಯಾಗ, ನಮ್ಗೆ ಅಗಸರ ಅನ್ನಂಗಿಲ್ಲ. ಇನ್ನೊಬ್ರು ಬಟ್ಟೆ ತೊಳೆದ್ರೆ ಅವ ಅಗಸರವಾಕ. ನಮ್ಮ ಮನ್ಯಾಗ ನಾವು ಎಣ್ಣೆ ತಕ್ಕೊಂಡಿವಿ, ಶೇಂಗಾ ಬೀಜ ಏನೋ ಮಾಡ್ಕೊಂಡು ಎಣ್ಣೆ ತೆಗೆದ್ವಿ ನಾವು, ನಾವು ಗಾಣಿಗರಾಗೋದಿಲ್ಲ. ಇನ್ನೊಬ್ರ ಕೈಲಿಂದ ಮನೆಗೆ ಹೋಗಿ ನಾವು ಅವ್ರು ಎಣ್ಣೆ ತಂದ್ರೆ ಮನೆ ತೊಗೊಂಬಂದ್ರೆ ಎಣ್ಣೆ ತೊಗೊಂಬರಪ್ಪ, ಏ ಆ ಗಾಣದರ ಮನೆಗೆ ಹೋಗಿ, ಅಲ್ಲೇನವರು ಜಾತಿ ಅನ್ನಂಗಿಲ್ಲಲ್ಲೇ, ಗಾಣ ಅಂತಾರಲ್ಲೇ. ಗಾಣದರ ಮನೆಗೆ ಹೋಗಿ ಅದು ಎಣ್ಣೆ ತೊಗೊಂಬಂದ್ರ ಗಾಣದರು ಅಂದ್ರೆ ಏನ, ಅದು ಜಾತಿ ಐತೆ ಬಂತು. ಇಲ್ಲೇ ನಾವು ಹುಟ್ಟಕ್ಕೆಲ್ಲ ಯಾವ ಜಾತಿಯರು ಇಲ್ರಿ. ನಾವು ಭೂಮಿ ಮ್ಯಾಗ ಬಿದ್ದ ತಕ್ಷಣ ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಹೋಗಿ ಬರುವ ನಡುವೆ ಕತ್ತಲೆ. ಈ ಕತ್ತಲ್ದಾಗ ನಾವು ಅದಿವಲ್ಲ, ಆ ಬೆಳತನ ಬೆಳಕನ್ನು ತೋರ್ಸೋರು ಯಾರಪ್ಪ ಅಂದ್ರೆ ಬಸವಾನಂದ ಸ್ವಾಮಿಗಳು. ಆ ಬೆಳಕನ್ನು ತೋರಿಸ್ಲಿಕ್ಕನ್ನ ಇಂಥ ಮಹಾಮುನಿಗಳು, ಇಂಥ ಪ್ರವಚನಗಳು, ಇಂಥ ಸಮಾರಂಭಗಳು ಇವತ್ತು ಎಲ್ಲ ಸ್ವಾಮಿಗಳು ಮಠದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಮಹಾಸಭೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಜನ ಕೂಡ್ಬೇಕು ಇದನ್ನು ಕೇಳಲಿಕ್ಕೆ. ಅದಕ್ಕೆ ಆ ದೃಷ್ಟಿ ಇಟ್ಟುಕೊಂಡು ಏನೈತಪ್ಪ ಅಂತಂದ್ರೆ ಅದಕ್ಕೆ ಜಾತಿ ಐತೆ ಅಂತಕ್ಕಂಥದ್ದು ಇಲ್ಲ, ಜಾತಿನೇ ಇಲ್ಲ. ನಾನು ಒಂದು ಒಂದು ದೃಷ್ಟಾಂತ ನಿಮ್ಗೆ ಹೇಳ್ತಾ ಇದ್ದೇನೆ. ನಮ್ಮ ಮನೇಲೆ ಮಕ್ಕಳಿಗೆ ಫ್ರೀಯಾಗಿ ಬೆಳಗ್ಗೆ ಏಳರಿಂದ ಎಂಟರ ಮಟ್ಟ tuition class S S L C free. ನಮ್ಮ Missus English grammar Kannada grammar ಆಕಿ ಫ್ರೀ. ನಮ್ಮ ಫಾದರು ಮ್ಯಾಥಮೆಟಿಕ್ಸು ಮಗ್ಗಿ ಅವರು ಫ್ರೀ. ಸಂಜೆ ರಾತ್ರಿ ನಮ್ಮ ಫಾದರು, ಬೆಳಗ್ಗೆ ನಮ್ಮ ಮಿಸ್ಸಸ್ಸು ನಾವು ಫ್ರೀ ಹೇಳ್ತಿದ್ವಿ. ಆವಾಗ ಎಸ್ ಸಿ ಎಸ್ ಟಿ ಹುಡುಗರು, ಎಸ್ ಸಿ ಹುಡುಗರು ನಾವು ಮನೆ ಒಳಗೆ ಹಾರ್ನ್ ಹಾಕ್ತಾ ಹುಡುಗರು ಬಾಕಲು ಹೊರಗೆ ಕುಂತಿದ್ರು ಎಸ್ ಸಿ ಹುಡುಗರು. ಅವಾಗ ಹರ್ಜನ್ ಹುಡುಗ ಕುಂದ್ರೆ ನಾನು ಏ ತಮ್ಮ ಅಲ್ಲೇ ಕುಂತೀವಿ ಒಂದು ಸರ್ ನಾವು ಹರ್ಜನ್ ಅಂದಿರಿ. ಹರ್ಜನ್ ಎಲ್ಲಿದೆಯಪ್ಪ ಹರ್ಜನ್ ನೀನು? ಹರಿ ಅಂದ್ರೆ ಯಾರ? ಹರಿ ಅಂದ್ರೆ ಯಾರ? ದೇವ್ರ. ಮತ್ತು ನೀ ದೇವರು ಮರೆ, ನೀವು ಒಳಗೆ ಬಾ ಮೊದಲು ಅನ್ಬೇಕು. ಸರ್ ದಯವಿಟ್ಟು ನೀವು ಸ್ವಾಮಿಗಳ್ರಿ, ನಮ್ಮ ಮನೆ ನಮ್ಮ ಮನೆ ಬೈತಾರ್ರಿ, ನಮ್ಮ ಮನೆ ಹೇಳಿ ಕಳ್ಸ್ಯಾರ, ಆ ಗುರುಗಳು ಕಳೆದ್ರೆ ಹೋಗ್ಬಾ ನೀನು ಅಂತ. ಲೇ ನಾಲ್ಕು ಮಂದಿ ಹುಡುಗರ ಎತ್ಕೊಂಡು ಒಳಗೆ ಹಾಕ್ರಿ ಅವ್ರನ್ನ ತಿಳ್ಕೊಂಡು ಅನ್ಬೇಕು. ಎತ್ಕೊಂಬಂದು ಒಳಗೆ ಸಣ್ಣ ನಡ್ಬಾರ್ದು ಕುಂದಿರ್ಸ್ತಿದ್ವಿ ರೀ ಅವನ್ನ ಅವ್ರನ್ನ. ಅದೇ ನಮ್ಮ ನಮ್ಮ ಸ್ಕೂಲಿಗೆ, ಅದೇ ನಮ್ಮ ಸ್ಕೂಲ್ ಸ್ಟ್ಯಾಂಡ್ ಆಗ್ಲಿಕ್ಕೆ ಅದು ಕಾರಣ ಆಯ್ತು. ಯಾಕಂದ್ರೆ ನಾವು ಯಾವ ಜಾತಿ ಭೇದ ಮಾಡಿಲ್ಲ. ಆ ನಮ್ಮ ಸ್ಕೂಲ್ ಇಡೀ ಊರು ಒಂದು, ನಾವು ಒಬ್ಬ ಒಂದು. ಆ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಸ್ಕೂಲಲ್ಲೇ ಸ್ಟ್ಯಾಂಡ್ ಆಯ್ತು, ಹೋರಾಟ ಮಾಡಿದ್ವಿ, ಸ್ಕೂಲ್ ಕಟ್ಟಿದ್ವಿ. ಆದ್ರೆ ಇಲ್ಲಿ ಉದ್ದೇಶ ಏನಪ್ಪ ನಾ ಯಾಕೆ ಹೇಳ್ತೀನಪ್ಪ ಅಂದ್ರೆ ಜಾತಿ ಐತಿ ಅನ್ನೋದಿಲ್ಲ, ಜಾತಿ ಬೀಚ್ ಹಾಕಿಬಿಡ್ರಿ ಅದನ್ನು.
ಯಾವ ಹೊಲಸು ತುಂಬ್ತಾನ ಅವನ ಹೊಲೆಯ, ಹೊಲಸು ತಿಂಬವನೇ ಹೊಲೆಯ ಅಂತ ಬಸವಣ್ಣವ್ರು ಹೇಳಿದರು. ಅದನ್ನು ತಿಳ್ಕೊರಿ. ಇವತ್ತು ನಾವೇನು ಮಾಡ್ತೀವಪ್ಪ ಅಂತಂದ್ರೆ, ಇವತ್ತು ಮಟನ್ ಖಾನಾವಳಿ ಬಂದವು, ಎಲ್ಲವೂ ಏನೇನೋ ಬಂದವು, ಎಲ್ಲರೂ ನಮ್ಮ ಗುಣಗಳಿಗೆ ಮನ್ಯಾಗ ಲಿಂಗು ಹಾಕಿ ನಾವೆಲ್ಲಿ ಹೋಗ್ಬಿಡ್ತೀವಿ, ಎಲ್ಲರ ಜೊತೆ ಹೋಗಿ ಕೂಡ್ತೀವಿ. ಅದು ತಪ್ಪದು, ಅದು ಆ ಕೆಲಸ ಮಾಡಬಾರ್ದು. ಹೊಲಸು ತಿಂಬವನೇ ಹೊಲೆ ಅಂದ್ಕೊಂಡು ಬಸವಣ್ಣವ್ರು ಹೇಳಿದರು. ಅದನ್ನ ಮಾಡ್ಬೇಡ್ರಿಪ್ಪ, ಆ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ಸಾತ್ವಿಕ ಆಹಾರ ಊಟ ಮಾಡ್ರಿ ಅಂತ ಹೇಳಿದರು. ನೆಕ್ಸ್ಟ್ ಮುಂದುವರೆದು ಸರ್ ಒಂದು ಹೇಳಿದರು, ಇದನ್ನು ಹಿಂದಕರ ವಚನವನ್ನು ಹ್ಯಾಂಗೆ ಪ್ರಚಾರ ಮಾಡಿದರು, ಹ್ಯಾಂಗೆ ಮಾಡಿದರು ಅಂತಕ್ಕಂಥದ್ದನ್ನು ಸ್ವಲ್ಪ ನಾ ಹೇಳ್ತೇನೆ. ಬಸವಣ್ಣವರು ವಚನವನ್ನು, ಈ ವಚನ ಬರೆದ್ರು, ಎಲ್ಲದೂ ಮಾಡಿದರು, ರೆಡಿ ಆಯ್ತು. ಮುಂದೆ ಹ್ಯಾಂಗೆ ಮಾಡ್ಬೇಕು, ಇದನ್ನು ಹ್ಯಾಂಗೆ ಪ್ರಚಾರ ಬಿತ್ತಿಸ್ಬೇಕು? ಅವಾಗೇನು ವಿರಾರ ಏನು ಸಾರಿಗೆ ಸಂಪರ್ಕ ಇದ್ದಿದ್ದಿಲ್ಲ, ರೋಡ್ ಇದ್ದಿದ್ದಿಲ್ಲ, ಏನೇನೂ ಇದ್ದಿದ್ದಿಲ್ಲ. ಅವಾಗ ಗಣಂಗಗಳಿದ್ದರು, ಜಂಗಮರಿದ್ದರು, ಅವ್ರಿಗೆ ಜವಾಬ್ದಾರಿ ಕೊಟ್ಟರು ಅವರು. ಅದ್ರಾಗ ಸಾರು ಏನಾರ, ಕಂತಿ ಏನಾರ, ಆಮೇಲೆ ವಿರಕ್ತರಂತ ಸ್ವಾಮಿಗಳು ಮಾಡಿ ನೀವು ಊರು ಊರಿಗೆ ಹೋಗಿ ವಚನವನ್ನು ಧರ್ಮ ಪ್ರಚಾರ ಮಾಡಿ ಎಲ್ಲಿ ಹೊತ್ತು ಮುಳುಗ್ತೈತೆ ಅಲ್ಲಿ ಮಠ ಸ್ಥಾಪನೆ ಮಾಡಿ ಅಂತಕೊಂಡು ಹೇಳಿದರು. ಅಷ್ಟೇ ಅಲ್ಲ, ಅವಾಗ ಏನಾರು ಗುರ್ತಿರ್ಬೇಕು ನಿಮ್ಗೆ. ಈಗಾಗಲೇ ಮೂಲ ಹಳ್ಳಿ ಹಳ್ಳಿ ಒಳಗೆ, ಮೂಲೆ ಮೂಲೆ ಒಳಗೆ ನಾಲ್ಕು ದಾರಿ ಎಲ್ಲಿ ಕೂಡಿರ್ತೈತಿ, ಅವಿಗೆ ಮೇಲೆ ನಿಂತ್ಕೊಂಡು ಅಗದಿ ಇರ್ಬತ್ತಿನ ವೇಷ ಹಾಕ್ಕೊಂಡು ನಿಂದ್ರಾರ ಅವರು, ವಚನ ಹೇಳೋರು, ಬಸವಣ್ಣನ ವಚನ ಹೇಳೋರು. ಇಷ್ಟು ಪಾವಲಿ ಕೊಟ್ರೆ ಅವ್ರೇನು ಭಾಳ ಕೇಳ್ತಿದ್ದಿಲ್ಲ. ನಮ್ಗೆ ಏನಿಲ್ರಿ, ಹನ್ನೆರಡು ಡಜನ್ ಪಾವಲಿ ಕೊಟ್ಬಿಡ್ರಿ ಸಾಕು. ಪಾವಲಿ ಅಂದ್ರೆ ನಾಲ್ಕು ಅಣೆ ಅವಾಗ ಇಪ್ಪತ್ತೈದು ಪೈಸೆ ಎಷ್ಟು ಆಕೈತೆ ನೋಡ್ರಿ, ಅದನ್ನು ಕೊಟ್ರಪ್ಪ ಅಂತ ತೊಗೊಂಡು ಹೋಗ್ಬಿಡೋರು ಅವರು. ಈ ಪ್ರಚಾರವಾಗಿ ಸಾವಿರ ಏನಾರ ಅವಾಗೇನಾರ ಮುಖಾಂತರವಾಗಿ ಪ್ರಚಾರ ಮಾಧ್ಯಮಗಳನ್ನು ಮಾಡಿ ಬಸವಣ್ಣವರು ವಚನವನ್ನು ವಚನಗಳನ್ನು ಪ್ರಚಾರ ಮಾಡ್ತ ಮಾಡಿದರು. ಮತ್ತು ಇನ್ನೊಂದು ಸ್ವಲ್ಪ ಮುಂದುವರೆದು ಇನ್ನೊಂದು ಸ್ವಲ್ಪ ಮುಂದುವರೆದು ಏನು ಮಾಡಿದ್ರಪ್ಪ ಅಂದ್ರೆ ಬಸವಣ್ಣವರು ಅನೇಕ ಅಲ್ಲೆಲ್ಲಿ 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 ಮಠ ಮಾನ್ಯಗಳಿಗೆ ಇದನ್ನು ಸ್ಥಾಪನೆ ಮಾಡಿ ಪ್ರಚಾರಕ್ಕೆ ನಿಂತರು, ಪ್ರಚಾರವನ್ನು ಮಾಡಿದರು. ಅಷ್ಟೇ ಅಲ್ಲ, ಬಸವಣ್ಣವರು ಅತಿ ಉದಾತ್ತ ಗುಣಗಳು ಮತ್ತು ಅವರು ವಿಚಾರವಂತರು, ಸಮಾಜ ಸುಧಾರಕರು, ಧರ್ಮನಿಷ್ಠರು, ಧರ್ಮೋ ರಕ್ಷತಿ ರಕ್ಷಿತ, ಧರ್ಮನವನ್ನು ರಕ್ಷಣೆ ಮಾಡ್ಕೊಂತ ಬಂದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಸಮಾಜದಲ್ಲಿ ಅಸಮಾನತೆ ಇದ್ದದನ್ನು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಪಟ್ಟರು. ಅಸಮಾನತೆ ಅಸಮಾನತೆ ಏನಿತ್ತಲ್ಲ, ಭೇದ ಭಾವ ಇತ್ತಲ್ಲ, ಅದನ್ನು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಅದಕ್ಕೆ ತಮ್ಮದು ತಮ್ಮ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಎಲ್ಲ ಶಿವಶರಣರನ್ನ ಹಾಕ್ಕೊಂಡ್ರು. ಎಲ್ಲ ಜಾತಿ ಅಂತ ನಾವೇನು ಈಗೇನು ಹೇಳಕತ್ತೀರಲ್ಲ, ವೃತ್ತಿಯಿಂದ ಬಂದಂಥವು ಎಲ್ಲ ಜಾತಿ ಅಲ್ಲವು, ವೃತ್ತಿಯಿಂದ ಬಂದಂಥವು. ನಾವು ಕೆಲಸ ಬಡಿತನ ಮಾಡೋದು, ಬಡಿತನ ಮಾಡ, ನಾ ಬಡಿತನ ಮಾಡಿ ಬಡಿಗೇನಾಗಲ್ಲ, ನಾವು ಏನಾರವನ ಅಂತಾರಲ್ಲ. ಯಾವ ಮೂಲ ಬಡಿತನ ಮಾಡ್ಕೊಂತ ಬಂದ ನಾವು ಬಡಿಗ್ಯಾರವ, ಕಂಬಾರಿಕೆ ಮಾಡ್ಕೊಂತ ಬಂದವ ಕಂಬಾರವ, ಕುಂಬ ಏನು ಗಡಿಗೆ ಮಾಡ್ತಾನಲ್ಲ ಅವಂಗ ಕುಂಬಾರವ. ಹಿಂಗೆ ವೃತ್ತಿಯಿಂದ ಜಾತಿಗಳು ಪರಿಣಮಿಸಿದ್ರಿ. ಅದನ್ನು ಎಷ್ಟು ಯಾವಾಗಲಿಂದ ಬಸವಣ್ಣಿಂದ ಹಿಡ್ಕೊಂಡು ಇವತ್ತಿಗೆ ಹೇಳ್ತಾ ಇದ್ರು ಸಹಿತ ಇವತ್ತು ನಮ್ಮ ಟಿ ಸಿ ಒಳಗೆ ಏನು ಇರ್ತೈತಪ್ಪ ಅಂದ್ರೆ ಜಾತಿ ಕಾಲಮ್, ಜಾತಿ ಕಾಲಮ್ ಕಿತ್ತು ಹೋಗೋದ್ಬಿಟ್ರೆ ಕಿತ್ತು ಹೋಗೋದ್ಬಿಟ್ರೆ ಇಲ್ಲ ಇಲ್ಲ ನೀವು ಗೋವಾಕ್ಕೆ ಹೋಗ್ರಿ, ಗೋವಾ ಯಾ ಗೋವಾದೊಳಗೆ ಜಾತಿ ಕಾಲಮೇ ಇಲ್ಲ. ಯಾಕೆ ಇದು ನಾ ಹೇಳ್ತೀನಿ ಅಂತಂದ್ರೆ ನಮ್ಮಲ್ಲೇ ಗೋವಾದ ಒಂದು ಹುಡುಗ ಇಲ್ಲಿ ಬಂದು ಅಡ್ಮಿಷನ್ಗೆ ನಮ್ಮಲ್ಲೇ ಜಾತಿ ಕಾಲಮ್ ಅದ್ರಾಗ ಇದ್ದಿದ್ದಿಲ್ಲ, ನಾ ಜಾತಿ ಬರ್ಸ್ಕೊಂಡ್ ಅಂತ ಕಳ್ಸಿದ್ವಿ. ಅಲ್ಲಿ ನಮ್ಮಲ್ಲಿ ಜಾತಿ ಇಲ್ಪ ಬರ್ಯಾಕೆ ಬರಲ್ಲ ಅಂತ ಅಲ್ಲಿ ವಾಪಸ್ ಕಳಿಸಿದ್ರು. ಇಲ್ಲ ನಮ್ಮಲ್ಲಿ ನಮ್ಮ ಇಡೀ ಬ್ಯಾರೆ ಏ ನಾ ಜಾತಿ ಕಾಲಮ್ಗಳು ಜಾತಿ ಇದ್ರೆ ಅಡ್ಮಿಷನ್ ತೋರಿ, ಇಲ್ಲಿ ತೊಗೊಬೇಡ್ರಿ ಅಂತ ಇವ್ರು ಹೇಳಿದ್ರು. ಏನು ಮಾಡ್ಬೇಕ್ರಿ, ಆ ಹುಡುಗ ಅಲ್ಲಿ ಅನ್ ಅನಾನುಕೂಲ, ಇಲ್ಲೇ ಅಡ್ಮಿಷನ್ ಆಗೋಲ್ಲ, ಅಲ್ಲಿ ಇದಾಗೋಲ್ಲ. ನೋಡ್ರಿ ಯಾ ಯಾವ ರೀತಿಯಾಗಿ. ಅದಕ್ಕೆ ನಾವೆಲ್ಲ ಜಾತಿ ಅನ್ನೋದ ಆ ಕಾಲಮ ತೆಗೆದ್ಬಿಟ್ರೆ ನಾವೆಲ್ಲರೂ ಜಾತ್ಯತೀತರೇ ಆಗ್ಬಿಡ್ತೀವಿ. ಮೊದಲ ಈ ತಪ್ಪು ಇರೋದು ನಮ್ಮ ಕಡೆ ಐತಿ. ನಾವು ಪ್ರಜಾಪ್ರಭುತ್ವ ಅಲ್ಲ, ಪ್ರಜೆ ಅಂದ್ರೆ ಯಾರು? ನಾನು, ನಾನಂದ್ರೆ ನಾನು ಸರ್ಕಾರ, ನಾವ ಇದನ್ನು ಕೂತ್ ಮಾಡಿದ್ದು. ಪಾನ ನಿಷೇಧ ಐತಿ ಭಾರತದೊಳಗೆ, ನಮ್ಮ ಸಂವಿಧಾನದೊಳಗೆ ಪಾನ ನಿಷೇಧ ಐತಿ, ಯಾರೂ ಪಾನ ಇದು ಕುಡಿಯಂಗಿಲ್ಲ, ಏನು ಶೇಂದಿ ಸರಿಯಾಗಿ ಕುಡಿಯಂಗಿಲ್ಲ, ಪಾನ ನಿಷೇಧ. ಮತ್ತೆ ಅಲ್ಲಿ ಏನೈತಿ, ಲೈಸೆನ್ಸ್ ಕೊಡ್ತೈತಿ ಗೌರ್ಮೆಂಟ್. ಯಾವ್ದಕ್ಕೆ ಹೆಂಡ ಸರಾಯ ಕುಡ್ರಿಲೆ ಲೈಸೆನ್ಸ್ ಕೊಡ್ರಿ, ಸತ್ ಹೋಗ್ರಿ ಅತ್ತಗಡೆ ಅಂತ ತಿಳ್ಕೊಂಡು ಲೈಸೆನ್ಸ್ ಕೊಡ್ತೈತಿ. ತಪ್ಪು ಯಾರ್ದ್ರಿ ಇದು? ಮತ್ತೆ ಮುಂಜಾನೆ ಸಂಜೆ ಬಸವಣ್ಣವ್ರ ವಚನ ಅನ್ನೋದು, ಬಸವಣ್ಣನ ಸ್ಮರಿಸ್ಕೊಳೋದು, ಮತ್ತೆ ಇಂಥ ಕಾಯ್ದೆಯನ್ನು ಜಾರಿಗೆ ತರೋದು. ತಪ್ಪು ಯಾರ್ದು? ನಮ್ಮದೇ. ಅದಕ್ಕೆ ಏನೈತಪ್ಪ ಅಂದ್ರೆ ಶಿವಶರಣರನ್ನ ನಾವು ಇಲ್ಲಿ ಮಾತಾಡ್ತೀವಿ, ಮಾತಾಡ್ಕೊಂತ ಮಾತಾಡ್ತೀವಿ, ಕೇಳ್ತೀವಿ, ನಮ್ಮ ನಮ್ಮ ಮನೆಗೆ ಹೋಗ್ಬಿಡ್ತೀವಿ, ನಮ್ಮ ಕೆಲ್ಸಕ್ಕೆ ಬಿದ್ದು ಬಿಡ್ತೀವಿ. ಈಗ ಆಕಸ್ಮಿಕ ನಾನಾ ಒಂದು ಹತ್ತು ಮಂದಿ ಕರ್ಕೊಂಡು ಬಸವಣ್ಣ ವಿಚಾರ ನಮ್ಮ ಮನೆಗೆ ಹೇಳಕತ್ತೀರಪ್ಪ ಅಂದ್ರೆ ನಮ್ಮ ಮನೆಗೆ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂದ್ರೆ, ಕುಡಿಸಿದೇನೋ ಅಲ್ಲೇ ಚಲೋ ಆತ ನಿಂದು, ಹಾಂ ಮತ್ತು ನಿನಗೆ ಜಾಗ ಎಲ್ಲಿ ಸಿಗಲಿಲ್ಲ ನಿನಗೆ, ಹಾಂ ಮರುದಿವ್ಸ ಊಟನ ಹಾಕೋದಲ್ರಿ. ಯಾಕೆ ತಪ್ಪು ತಿಳ್ಕೊಬಿಡ್ರಿ ದಯವಿಟ್ಟು ಹೆಣ್ಮಕ್ಳು, ಯಾಕಂದ್ರೆ ಎಲ್ಲರೂ ಹಂಗಿರೋದಿಲ್ಲ, ಸಾಮಾನ್ಯವಾಗಿ ಇವತ್ತು ವ್ಯವಸ್ಥೆ ಹಂಗತೆ ಐತಿ. ಅದಕ್ಕೆ ಅಭಿಮಾನ ಇರಬೇಕು ಬಸವಣ್ಣವ್ರ ಬಗ್ಗೆ ಆಗಲಿ, ವಚನದ ಬಗ್ಗೆ ಆಗಲಿ. ಅಲ್ರಿ ಎಂತಿಂಥ ಶಿವಶರಣರು ಆಳಿ ಹೋಗ್ಯಾರ್ರಿ, ಚನ್ನ ಬಸವಣ್ಣವರು, ಅಲ್ಲಂ ಪ್ರಭುವರು, ಸಿದ್ದರಾಮೇಶ್ವರರು. ಅದಕ್ಕಿಂತ ಅರವತ್ತ್ಮೂರು ಶಿವಶರಣರು ಒಂದನೇ ಶತಮಾನದಿಂದ ಹಿಡ್ಕೊಂಡು ಅಪ್ ಟು ಹತ್ತನೇ ಶತಮಾನದಾಗ ಅರವತ್ತ್ಮೂರು ಶಿವಶರಣರು ಆಳಿ ಹೋದರು. ಮತ್ತೆ ಮುಂದೆ ಬರ್ತಕ್ಕಂಥವ್ರು ಏಳ್ನೂರು ಎಂಟುನೂರು ಶಿವಶರಣ ಗಣಂಗಗಳು ಬಂದರು.
ಅವೆಲ್ಲ ಏನೈತಪ್ಪ ಇನ್ನೂ ನಮ್ಗೆ ಇಷ್ಟ ಸರ್ ಹೇಳಿದರು, ಇವರ ಹಳಗಟ್ಟಿ ಸ ಹಳಗಟ್ಟಿಯವರು, ಆಮೇಲೆ ಎಸ್ ಎಸ್ ಒಡೆಯರು, ಆಮೇಲೆ ಇವರು ಕಲಬುರಗಿ ಅವರು, ಅವು ಎಲ್ಲೆಲ್ಲ ಹುಡುಕಿ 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 ಮನೆ ಎಲ್ಲರ ಮನೆ ಸಂಶೋಧನೆ ಮಾಡಿ ಮಾಡಿ ತಾಯಿಗೆರೆಗೆ ಎಲ್ಲೆಲ್ಲಿ ಅದಾವು ಅವನ್ನೆಲ್ಲ ತುಂಬ ಹೆಕ್ಕಿ ತೆಗೆದು ಅವ್ರು ಏನು ಮಾಡಿದ್ರಪ್ಪ ಅಂತಂದು ನಮ್ಮ ಸಮಾಜಕ್ಕೆ ಅವ್ರು ಕೊಡುಗೆಯಾಗಿ ನೀಡಿದರು. ಇವತ್ತು ಅವು ನಾವು ಉಳಿಸ್ಕೊಂಡು ಹೋಗೋದು ನಮಗೆ ಬೇಕಾಗೈತಿ. ಅದಕ್ಕೆ ನಾವು ನಿಮ್ಮಲ್ಲೇ ಶಿವಶರಣರು ಮತ್ತು ಶರಣರಲ್ಲೇ ಮತ್ತು ಶಿವಶರಣರೇ ಶಿವಶರಣಿಯರಲ್ಲಿ ಬ ಬೇಡಿಕೊಳ್ಳೋದು ಇಷ್ಟೇ, ಮುಂದಿನ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಒಂದು ಸಭೆಗೆ ಬರ್ಬೇಕಾತಪ್ಪ ಅಂತಂದು ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ದಯವಿಟ್ಟು ಕರ್ಕೊಂಬರ್ರಿ, ಹಂಗೆ ಬರಕ್ಕೆ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಹೇಳಿ ನನಗೆ ಈ ಒಂದು ಕಾಶಿನಾಥ್ ಅವರ ಮತ್ತು ಈ ಪೂಜೆ ಅಜ್ಜ ಪೂಜೆ ಪರಮ ಪೂಜೆ ಅಜ್ಜನವರು ನನಗೆ ಈ ಆಮಂತ್ರಿಸಿ ಮುಖ್ಯ ಅತಿಥಿಗಳಿಗೆ ಭಾಷಣ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ ಸಭೆಗೂ ಮತ್ತು ತಮ್ಮೆಲ್ಲರಿಗೂ ವಂದನೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.